ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಸಂಪುಟದಿಂದ ವಜಾ ಮಾಡಬೇಕೆಂದು ಕರ್ನಾಟಕ ರಾಜ್ಯದ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಹೋಬಳಿ ಶಾಖೆ ಕೆಂಭಾವಿ ವತಿಯಿಂದ ಉಗ್ರವಾಗಿ ಖಂಡಿಸಿದರು. ಸಂವಿಧಾನ ಶಿಲ್ಪಿ ಮತ್ತು ಅಂಚಿನಲ್ಲಿರುವ ಹಕ್ಕುಗಳ ಹೋರಾಟಗಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆ ನೀಡಿ ಕೋಟ್ಯಂತರ ಅಂಬೇಡ್ಕರ್ ಅಭಿಮಾನಿಗಳ ಭಾವನೆಗಳಿಗೆ ಘಾಸಿ ಉಂಟು ಮಾಡಿದ್ದಾರೆ. ದೇಶಕ್ಕೆ ಸಂವಿಧಾನ ಸಮರ್ಪಣೆ ಮಾಡಿ ಎಪ್ಪತ್ತೈದು ವರ್ಷ ಪೂರೈಸುತ್ತಿರುವ ಈ ಸಂದರ್ಭದಲ್ಲಿ ಅದರ ಬಗ್ಗೆ ಕೂಲಂಕುಷ ಚರ್ಚೆ ಮಾಡುವುದು ಬಿಟ್ಟು ಅದರ ಕರ್ತವ್ಯನ ಬಗ್ಗೆ ಮಾತನಾಡಿರುವುದು ಅವರ ಮನಸ್ಥಿತಿ ತೋರಿಸುತ್ತದೆ. ಗೃಹ ಸಚಿವ ಎನ್ನುವುದು ದೇಶದ ಪ್ರತಿಷ್ಠಾದ ಪದವಿ, ಜವಾಬ್ದಾರಿತ ಸ್ಥಾನ. ಇಂತಹ ಸ್ಥಾನದಲ್ಲಿರುವ ವ್ಯಕ್ತಿ ದೇಶದ ದೇಗುಲದ ಸಂಸತ್ತಿನಲ್ಲಿ ನಿಂತು ಉದ್ಧಟತನದ ಮಾತನಾಡಿದ್ದಾರೆ. ಈ ದೇಶಕ್ಕೆ ಆತ್ಮದಂತಿರುವ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಅವರಲ್ಲಿರುವ ಅಸಹನೆ, ಆಸಕ್ತಿ ಯಾವ ಮಟ್ಟಿನದು ಎಂಬುದು ಅರ್ಥವಾಗುತ್ತದೆ. ಈ ಮೂಲಕ ಇವರ ಸಂವಿಧಾನದ ಬಗೆಗಿನ ಮಮಕಾರ, ಪ್ರೀತಿ ಬಟ ಬಯಲಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿಯಲ್ಲ, ದಮನಿತರ ಶಕ್ತಿ, ತುಳಿತಕ್ಕೊಳಗಾದವರ ಆಶಾಕಿರಣ. ಇಡೀ ಜಗತ್ತು ಅವರ ಜ್ಞಾನವನ್ನು ಜಪಿಸಿದ್ದಾರೆ. ಸಂಘ ಪರಿವಾರ ಮತ್ತು ಅಮಿತ್ ಶಾ ನಂತಹ ಮನಸ್ಥಿತಿ ಮನಸ್ಸಿನ ಮಂತ್ರಿ ಅವರ ಜಾತಿಯನ್ನು ಜರಿಯುತ್ತಿದೆ. ಅವರ ವಿದ್ವತ್ತಿಗೆ ಕರಗುತ್ತದೆ. ಅವರ ಸಮಾಜಮುಖಿ ಚಿಂತನೆಯನ್ನು ಅರಗಿಸಿಕೊಳ್ಳಲಾಗದೆ ಇವರ ಹೇಳಿಕೆಯಲ್ಲಿ ವೇದ್ಯವಾಗುತ್ತಿದೆ. ಆದ್ದರಿಂದ ಕೋಟ್ಯಾಂತರ ಜನರ ಆರಾಧ್ಯ ದೈವವಾಗಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಅಮಿತ್ ಶಾ ಅವರು ದೇಶದ ಕ್ಷಮೆ ಕೋರಬೇಕು ಮತ್ತು ನೈತಿಕತೆ ಇದ್ದರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸುತ್ತಿದೆ. ಈ ಸಂದರ್ಭದಲ್ಲಿ ಕ್ರಾಂತಿಕಾರಿ ಜೈ ಭೀಮ್ ಬಸವರಾಜ ಕಟ್ಟಿಮನಿ, ಲಾಲಪ್ಪ ಹೊಸ್ಮನಿ, ಮರಿಯಪ್ಪ ಮಾಲಹಳ್ಳಿ, ಆರ್ ಎಸ್ ಮಲಗತ್ತಿ, ಬಸವಣ್ಣ ಮಳವಳ್ಳಿಕರ್, ರಾಯಪ್ಪ ಯತ್ನಾಳ್, ದೇವರಾಜ್ ದೊರೆ, ಮರಿಯಪ್ಪ ಕಟ್ಟಿಮನಿ, ಕಂಡಪ್ಪ ಯಾಳಗಿ, ಮಹೇಶ್ ಕಟ್ಟಿಮನಿ, ಪರಮಣ್ಣ ಎಸ್ ಬಡಿಗೇರ್, ಚಂದ್ರು ಯಾಳಗಿ, ಮಲ್ಲು ಕಟ್ಟಿಮನಿ, ರವಿ ಯಾಳಗಿ, ನಿಂಗಪ್ಪ ನಗನೂರ್, ಶರಣು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಇವತ್ತಿನ ದಿನ ಕೆಂಭಾವಿ ಪಟ್ಟಣದಲ್ಲಿ ಭಾರತ ರತ್ನ, ಸಂವಿಧಾನ ಶಿಲ್ಪಿ, ವಿಶ್ವರತ್ನ, ಏನು ಸಂವಿಧಾನದ ಕರ್ತರಿದ್ದಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ಸರ್ಕಾರದ ಕೇಂದ್ರ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್ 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 ಹೇಳೋದಕ್ಕಿಂತ ಭಗವಂತನ ಸ್ಮರಣೆ ಮಾಡಿದರೆ ನಿಮಗೆ ಏಳು ಜನ್ಮದಲ್ಲಿ ಸ್ವರ್ಗ ಸಿಗ್ತದೆ ಅಂತ ಹೇಳ್ತಕ್ಕಂಥ ಮಾತು ಇಡೀ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ, ಭಾರತ ದೇಶಕ್ಕೆ ಮಾಡಿರ್ತಕ್ಕಂಥ ಅಪಮಾನ. ಈ ಅಪಮಾನವನ್ನು ಈ ಭಾರತ ದೇಶದ ಜನ ಯಾವತ್ತೂ ಸಹಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇಡೀ ಭಾರತದಾದ್ಯಂತ ಎಲ್ಲ ಕಡೆ ಬಂದ್ಗಳು ಮತ್ತು ಸ್ಟ್ರೈಕ್ಗಳು ಮಾಡೋದರ ಮುಖಾಂತರ ಅವರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಅವರನ್ನು ಸದಸ್ಯತ್ವ ಸ್ಥಾನದಿಂದ ವಜಾಗೊಳಿಸಬೇಕು, ಅವರನ್ನು ಭಾರತ ದೇಶದಿಂದ ಗಡಿಪಾರು ಮಾಡಬೇಕು.
ಮತ್ತು ಅವರ ಪೌರತ್ವವನ್ನ, ಈ ದೇಶದಲ್ಲಿರ್ತಕ್ಕಂಥ ಪೌರತ್ವವನ್ನ ಅಸಿಂಧಗೊಳಿಸಿ ಅವರನ್ನು ದೇಶದಿಂದ ಗಡಿಪಾರು ಮಾಡಬೇಕಾಗಿ ರಾಷ್ಟ್ರಪತಿಯಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಎಲ್ಲ ದಲಿತ ಬಾಂಧವರು ಇವತ್ತಿನ ದಿನ ಕೆಂಭಾವಿ ಪಟ್ಟಣದಲ್ಲಿ ನಾವು ಪ್ರತಿಭಟನೆ ಮೆರವಣಿಗೆ ಮೂಲಕ ಕೆಂಭಾವಿಯನ್ನ ಪಟ್ಟಣವನ್ನ ಸಂಪೂರ್ಣವಾಗಿ ಬಂದ್ ಮಾಡಿದ್ದೇವೆ. ನಮ್ಮ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಮಗಾಗಿರ್ತಕ್ಕಂಥ ನೋವನ್ನ, ಈ ಭಾರತ ದೇಶಕ್ಕಾಗಿರ್ತಕ್ಕಂಥ ನೋವನ್ನ ನಾವು ಒಂದು ಶಾಂತಿ ಆಗ್ಬೇಕಂತ ಹೇಳಿದ್ರೆ ಇವತ್ತಿನ ದಿನ ಅಮಿತ್ ಶಾ ಅವರನ್ನ ಸಂಪುಟದಿಂದ ಕಿತ್ತೊಗೆದು ಅವರನ್ನ ಭಾರತ ದೇಶದಿಂದ ಗಡಿಪಾರು ಮಾಡಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತಿನ ಕೆಂಭಾವಿ ಪಟ್ಟಣದ ಎಲ್ಲ ಸಾರ್ವಜನಿಕರು ವಾಲಂಟಿಯರ್ ಆಗಿ ತಮ್ಮ ತಮ್ಮ ಅಂಗಡಿಗಳನ್ನ ಮುಚ್ಕೊಂಡು ಈ ಒಂದು ಪ್ರತಿಭಟನೆಗೆ ಸಹಕರಿಸ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬಾ ತುಂಬಾ ಧನ್ಯವಾದಗಳನ್ನು ಇವತ್ತು ದಿನ ಅರ್ಪಿಸ್ತಾ ಇದ್ದೇವೆ. ಜೈ ಭೀಮ್. ಅದೇ ರೀತಿ ಈಗಾಗ್ಲೇನೆ ಈ ಮನುವಾದಿ ಅಮಿತ್ ಶಾ ಏನಿದ್ದಾರೆ, ಇದು ಒಂದೇ ಸಲ ಅಲ್ಲ, ಎರಡ್ ಸಾವಿರದ ಹತ್ತರಲ್ಲಿ ಕೂಡ ಕೊಲೆ ಮತ್ತು ಮಾಡ್ರ ಒಂದು ಇದರಲ್ಲಿ ಅವರು ಕೂಡ ಗಡಿಪಾರಾಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಭಾರತ ಸರ್ಕಾರದ ಗೃಹ ಸಚಿವ ಆಗಿದ್ದಾನೆ ಅಂತ ಹೇಳಿದ್ರೆ ಅವನಿಂದ ನಾವು ಯಾವ ರೀತಿ ನ್ಯಾಯ ನಿರೀಕ್ಷೆ ಸಾಧ್ಯ ಇದೆ? ನಮ್ಗೆ ಬಾಬಾ ಸಾಹೇಬರು ಅನ್ನ ಕೊಟ್ಟಿರ್ತಕ್ಕಂಥವ್ರು ಯಾರಂತಂದ್ರೆ ಬಾಬಾ ಸಾಹೇಬರು, ನಮ್ಗೆ ಶಿಕ್ಷಣ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು. ಬಾಬಾ ಸಾಹೇಬರು ನಾವು ತಲೆ ತೆಗಿಸ್ತಕ್ಕಂಥ ಜನ ಇವತ್ತು ತಲೆ ಎತ್ತಿ ನಾವು ಬೂಟ್ರು ಸೂಟ್ ಹಾಕೊಂಡು ಮೇಲೆ ನಿಂತಿದ್ವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣಕರ್ತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂದ್ರೆ ಈ ದೇಶದಲ್ಲಿ ಪ್ರತಿಯೊಂದು ನಡಿಬೇಕಂತಂದ್ರೆ ಬಾಬಾ ಸಾಹೇಬರು ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ನಡೆಯಕ್ಕೆ ಸಾಧ್ಯ ಆಗಿದೆ. ಇಲ್ಲಿ ಭಾರತ ದೇಶದಲ್ಲಿ ಯಾವುದೇ ಭಗವಂತನಿಂದ ದೇಶ ನಡೀತಾ ಇಲ್ಲ. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ಭಾರತ ದೇಶ ಪ್ರತಿದಿನ ಪ್ರತಿ ಕ್ಷಣ ಕೂಡ ನಾವು ನೆನಬೇಕಾಗಿದೆ. ಯಾಕಂತ ನಮ್ಮೆಲ್ಲ ಶೋಷಿತ ಜನಾಂಗಕ್ಕೆ, ಅಲ್ಪಸಂಖ್ಯಾತರಾಗಿರ್ಬೋದು, ಭಾರತದ ಹಿಂದೂ ಜನತಾ ಜನಕ ಜನತೆಗಾಗಿರ್ಬೋದು, ಎಲ್ಲರಿಗೂ ದೇವರಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆಯ್ತಾ? ಇವತ್ತಿನ ನಾವೆಲ್ಲರೂ ಬಂದು ಇಲ್ಲಿ ನಿಂತಿದೀವಿ ಅಂತ ಹೇಳಿದ್ರೆ ನಮ್ಮ ಸುಂದರ ಬದುಕನ್ನು ಕಟ್ಟಿಕೊಳ್ಳೋ ಕಾರಣಕರ್ತರು ಯಾರು ಅಂತ ಹೇಳಿದ್ರೆ ಅದಕ್ಕೆಲ್ಲ ಕಾರಣ ಯಾರು? ಬಾಬಾ ಸಾಹೇಬ್. ನಮಗೆ ಶಿಕ್ಷಣ ಕೊಟ್ಟಿರ್ತಕ್ಕಂಥವ್ರು ಯಾರು? ನಮ್ಗ ಸೂಟು ಬೂಟು ಹಾಕೊಟ್ಟು ಓಟಿನ ಕೊಟ್ಟಿರ್ತಕ್ಕಂಥವ್ರು ಯಾರು? ಅದ ನಾವೆಲ್ಲರೂ ಕೂಡ ಒಂದು ಕೆಂಭಾವಿ ಪಟ್ಟಣದಲ್ಲಿ ಮಹಾನಾಯಕ ವೃತ್ತದಲ್ಲಿ ನಿಂತು ಹೇಳ್ತಾ ಇದೀವಿ, ಅಮಿತ್ ಶಾ ಅವರೇ, ಇದು ಈ ತರ ನೀವು ಮಾಡೋದ್ರಿಂದ ಏನ್ ಶಾಂತಿ ಆಗಲ್ಲ, ಇನ್ನೂ ಎಷ್ಟು ಜಾಸ್ತಿ ಆಗುತ್ತೆ. ನೀವು ಒಂದು ನಿಮ್ಮಲ್ಲಿ ಏನೋ ಒಂದು ಭಾರತ ದೇಶದ ಬಗ್ಗೆ ಕಾಳಜಿ ಇದ್ರೆ ನೀವು ತಕ್ಷಣ ರಾಜೀನಾಮೆ ಕೊಡಿ. ಇಲ್ಲ ಅಂತ ಹೇಳಿದ್ರೆ ಮುಂದಾಗ್ತಕ್ಕಂಥ ಭಾರತ ದೇಶದಲ್ಲಿ ಆಗ್ತಕ್ಕಂಥ ಪರಿಣಾಮಗಳಿಗೆ ನೇರವಾಗಿ ಕೇಂದ್ರ ಸರ್ಕಾರ ಹೊಣೆ ಆಗುತ್ತೆ, ಪ್ರಧಾನಮಂತ್ರಿ ಹೊಣೆ ಆಗ್ತಾರೆ, ಅಮಿತ್ ಶಾ ಹೊಣೆ ಆಗ್ತಾರೆ ಅಂತ ಹೇಳ್ಬೇಕಾಗುತ್ತೆ ನಾವು. ಹಾಗಾಗಿ ತಾವೆಲ್ಲರೂ ಕೂಡ ಕೆಂಭಾವಿ ಜನತೆ ಕೆಂಭಾವಿ ಜನತೆ ತಾವೆಲ್ಲರೂ ಕೂಡ ಈ ಒಂದು ಈ ಒಂದು ಹೋರಾಟದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ, ಇಲ್ಲಿ ಜಾತ್ಯತೀತವಾಗಿರ್ತಕ್ಕಂಥ ಹೋರಾಟ, ಬಾಬಾ ಸಾಹೇಬರು ಸಂವಿಧಾನ ಬರೆದು ಕೊಟ್ಟಿರ್ತಕ್ಕಂಥದ್ದು ಬರೀ ದಲಿತರಿಗೆ ಅಷ್ಟೇ ಅಲ್ಲ, ಎಲ್ಲಾ ಜನಾಂಗಕ್ಕೆ. ಹಾಗಾಗಿ ತಾವೆಲ್ಲ ಜನರು ಕೂಡ ಈ ಒಂದು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಾಗಿದೆ. ಯಾಕಂದ್ರೆ ಇಲ್ಲಿ ಒಂದು ಜನಾಂಗ ಅಲ್ಲ, ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಪ್ರತಿ ಜನ ಎಲ್ಲರಿಗೂ ಕೂಡ ಸಂವಿಧಾನ ಕೊಟ್ಟಿರೋದ್ರಿಂದ ಇವತ್ತೆಲ್ಲರೂ ಕೂಡ ಮಹಿಳೆಯರು, ಮಕ್ಕಳು ಶಿಕ್ಷಣ ಪಡಿತಾ ಇದ್ದಾರೆ. ನಾವೆಲ್ಲರೂ ಶಿಕ್ಷಣ ಪಡೆದಿದ್ದೀವಿ. ಆಸ್ತಿ, ಅಂತಸ್ತು, ಈ ಗೌರವ, ಈ ಶಿಕ್ಷಣ, ಈ ಜ್ಞಾನ ಇವತ್ತೆಲ್ಲರೂ ಬಂದು ಇಲ್ಲಿ ನಿಂತು ಮಾತಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆಲ್ಲ ಮೂಲ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್.
ಪೂರ್ಣವಾಗಿ ಕೆಂಬಾಯಿ ಬಂದ್ ಮಾಡೋದ್ರ ಮುಖಾಂತರ ಪ್ರತಿಭಟನೆ ಮಾಡ್ತಾ ಇದ್ವಿ. ಅವರು ತಕ್ಷಣವೇ ರಾಜೀನಾಮೆ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂತಂದ್ರೆ ಇಡೀ ದೇಶಾದ್ಯಂತ ಇನ್ನೂ ಉಗ್ರವಾದ ಹೋರಾಟಕ್ಕೆ ನಾವು ಇಳಿಬೇಕಾಗುತ್ತಂತ ಒಂದು ಎಚ್ಚರಿಕೆ ಕೊಡ್ತಾ ಇದ್ವಿ ಕೆಂಬಾಯಿ ಪಟ್ಟಣದಿಂದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.